ಎಲ್ಲರಿಗೂ ಹಾಯ್. ನನ್ನ ಕತೆ ನಿಮ್ಮ ಜೊತೆ, ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ವಿಜಯ ಹಾಸ್ಪಿಟಲ್ನಲ್ಲಿ ನಿವೇದಿತಾಳ ಫೋನ್ ಹಿಡಿದು ನಿಂತಿದ್ದಾನೆ ಫರ್ಹಾನ್. ಜೊತೆಗೆ ಅವನ ಮುಖದಲ್ಲಿ ಕೋಪ ಬೇರೆ ತುಂಬಿದೆ. ತನ್ನೆದುರು ಗೊಂದಲದ ಮುಖದಲ್ಲಿ ನಿಂತಿದ್ದ ನಿವಿಗೆ, ನೀವೀಗ ಮಾತಾಡ್ತಾ ಇದ್ದದ್ದು ನನ್ನ ಫ್ರೆಂಡ್ ಲೋಹಿತ್ ಹತ್ತಿರವಾ ಎಂದ ಫರ್ಹಾನ್ಗೆ, ಹೌದು ಸರ್ ಎನ್ನುತ್ತಾಳೆ ನಿವಿ. ಅವನು ಹೇಗೆ ಏನು ಅನ್ನೋದು ನಿಮಗೆ ಗೊತ್ತಾ ನಿವೇದಿತಾ? ಅವನು ಎಲ್ಲಿದ್ದಾನೆ, ಏನು ಮಾಡ್ತಾ ಇದ್ದಾನೆ ಅಂತ ಗೊತ್ತೇನ್ರಿ ನಿಮಗೆ ಎಂದು ಗಡುಸಾಗಿ ಕೇಳುತ್ತಾನೆ ಫರ್ಹಾನ್. ಆಗ ನಿವೇದಿತಾ, ಅವರು ಬಾಂಬೆಯಲ್ಲಿ ಶಾರ್ಟ್ ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಸರ್ ಎಂದಾಗ, ಬರೀ ಶಾರ್ಟ್ ಮೂವಿಯಲ್ಲಿ ಮಾತ್ರವಲ್ಲ, ನಿಜ ಜೀವನದಲ್ಲೂ ಅವನು ಚೆನ್ನಾಗೇ ಆ್ಯಕ್ಟ್ ಮಾಡ್ತಾನೆ. ನಾನೇನು ಇವತ್ತು ನಿನ್ನೆಯಿಂದ ಅವನನ್ನು ನೋಡ್ತಾ ಇಲ್ಲ, ನಾವಿಬ್ಬರು ಬಾಲ್ಯದ ಗೆಳೆಯರು ಕಣ್ರಿ. ಅವನಿಗೆ ಗರ್ಲ್ ಫ್ರೆಂಡ್ಸ್ ಅಂದರೆ ಲೆಕ್ಕಕ್ಕೆ ಇಲ್ಲ. ಒಂದೇ ಟೈಮ್ನಲ್ಲಿ ಮೂರ್ನಾಲ್ಕು ಹುಡುಗಿಯರ ಜೊತೆ ಪ್ರೀತಿ ಪ್ರೇಮ ಅಂತ ನಾಟಕ ಮಾಡ್ತಾನೆ. ಇವತ್ತು ನೀವು, ನಾಳೆ ಮತ್ತೊಬ್ಬರು, ನಾಡಿದ್ರು ಇನ್ನೊಬ್ಬರು, ಹೀಗೆ ಹುಡುಗಿಯರು ಆಗಾಗ ಚೇಂಜ್ ಆಗ್ತಾ ಇರ್ತಾರೆ ಎಂದು ಗಂಭೀರವಾಗಿ ಹೇಳುತ್ತಾನೆ ಫರ್ಹಾನ್. ಅವನ ಮಾತಿಗೆ ನಿವಿ ಮೌನ ವಹಿಸಿದರೆ, ನಿಮಗಿನ್ನೂ ಅನುಮಾನ ಇದ್ದರೆ ಇಲ್ಲಿ ನೋಡಿ, ಈ ಒಂದು ತಿಂಗಳಲ್ಲಿ ಅವನು ತನ್ನ ಹೊಸ ಗರ್ಲ್ ಫ್ರೆಂಡ್ ಎಂದು ಎಷ್ಟು ಹುಡುಗಿಯರ ಫೋಟೋ ಕಳುಹಿಸಿದ್ದಾನೆ ಎಂದು. ನಾನು ಇದೆಲ್ಲ ಏನೋ ಮಗ, ದಿನಕ್ಕೊಂದು ಹೆಣ್ಣನ್ನು ಚೇಂಜ್ ಮಾಡ್ತೀಯ ಎಂದಾಗ, ದಿನಕ್ಕಲ್ಲ ಮಗ, ಗಂಟೆಗೊಂದು ಹೆಣ್ಣನ್ನು ಚೇಂಜ್ ಮಾಡ್ತೀನಿ, ಅದು ನನ್ನ ಪ್ಯಾಷನ್, ನಾನಾಗಿ ಬಯಸದೇ ಇದ್ದರೂ ಹುಡುಗಿಯರು ತಾವಾಗಿ ನನ್ನ ಹಿಂದೆ ಬರ್ತಾರೆ ಅಂತ ಮೆಸೇಜ್ ಮಾಡಿದ್ದಾನೆ ಎಂದು ತನ್ನ ಫೋನ್ ತೋರಿಸಿ, ಇದನ್ನು ನಿಮಗ್ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಿಮ್ಮ ಜೀವನ ಹಾಳಾಗುವುದು ಬೇಡ ಎನ್ನುವ ಸದುದ್ದೇಶದಿಂದ. ಅವತ್ತು ನೀವು ಅನಾಥಾಶ್ರಮದಲ್ಲಿ ಬೆಳೆದವರು ಅಂತ ಹೇಳಿದ್ರಲ್ಲ, ನಿಮ್ಮ ಭವಿಷ್ಯ ಹೀಗೆ ಹಾಳಾಗುವುದು ಬೇಡ ನಿವೇದಿತಾ ಅವರೇ. ಲೋಹಿತ್ ನೀವು ತಿಳಿದಷ್ಟು ಒಳ್ಳೆಯ ಹುಡುಗನಲ್ಲ. ಕಂಡು ಕಂಡು ಒಂದು ಹೆಣ್ಣಿಗೆ ಮೋಸವಾಗುವುದನ್ನು ತಡೆಯದೆ ಹೋದರೆ ನನ್ನ ಮನಸ್ಸಾಕ್ಷಿ ಒಪ್ಪಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಉಳಿದದ್ದು ನಿಮಗೆ ಬಿಟ್ಟಿದ್ದು ಎಂದು ಆಚೆಗೆ ಹೋದ ಫರ್ಹಾನ್ ಮರಳಿ ಬಂದು, ಇನ್ಮೇಲೆ ಯಾರ ಜೊತೆಗಾದರೂ ಮಾತನಾಡುವಾಗ ಈ ರೀತಿ ಸ್ಪೀಕರ್ ಹಾಕ್ಕೊಂಡು ಮಾತನಾಡಬೇಡಿ ಎಂದಾಗ ಅವನ ಕೈ ಹಿಡಿದು ತನ್ನ ಕಣ್ಣಿಗೆ ಒತ್ತಿಕೊಂಡು ಕಣ್ಣೀರು ಹಾಕುವ ನಿವಿ, ಎಡವಿ ಬಿಡ್ತಿದ್ದೆ ಸರ್, ಇವತ್ತು ನೀವು ಅವನ ಬಗ್ಗೆ ಸತ್ಯ ಹೇಳದೆ ಹೋಗಿದ್ರೆ ನಿಜವಾಗಿಯೂ ನಾನು ಎಡವಿ ಬಿಡ್ತಾ ಇದ್ದೆ ಅನಿಸುತ್ತೆ. ಆದರೆ ಒಂದಂತೂ ಸತ್ಯ, ನನಗೆ ಅವನ ಮೇಲೆ ಪ್ರೀತಿ ಇರಲಿಲ್ಲ. ಅನಾಥೆ ಅಂತ ಎಲ್ಲರಿಂದ ಅನುಕಂಪ ನೋಡಿದ್ದ ನನಗೆ ಇವನು ಪ್ರೀತಿಯಿಂದ ಮಾತನಾಡಿದಾಗ, ಸ್ನೇಹದಿಂದ ಬೆರೆತಾಗ ಹುಡುಗ ಒಳ್ಳೆಯವನು ಅಂತ ಅನಿಸಿತ್ತು ಸರ್. ಅದಕ್ಕೆ ಅವನೊಂದಿಗೆ ನಾನು ಸಹ ಆತ್ಮೀಯವಾಗಿ ಮಾತಾಡ್ತಾ ಇದ್ದೆ. ಆದರೆ ನಿಮ್ಮಿಂದ ಇವತ್ತು ನನ್ನ ಕಣ್ಣು ತೆರೆಯಿತು ಎಂದಾಗ ಅವಳ ಕಣ್ಣೀರನ್ನು ಒರೆಸುವ ಫರ್ಹಾನ್, ಅಳಬೇಡಿ ನಿವೇದಿತಾ, ಇನ್ಮೇಲೆ ಹೀಗೆಲ್ಲ ಅನಾಥೆ ಅಂತ ಹೇಳಬೇಡಿ, ನಿಮಗಾಗಿ ನಾವೆಲ್ಲ ಇದ್ದೀವಿ ಎಂದು ಅವಳ ತಲೆ ಸವರಿ ಹೋಗುತ್ತಾನೆ.
ನಿವಿ ಏನು ನಮ್ಮ ಋತ್ವಿಯ ಹಾಗೆ ಅಳುಮುಂಜಿ ಅಲ್ಲ ಬಿಡಿ. ಅದಕ್ಕೆ ಫರ್ಹಾನ್ನಿಂದ ಸತ್ಯ ತಿಳಿದ ಬಳಿಕ ಲೋಹಿತ್ನ ನಂಬರ್ನ ಬ್ಲ್ಯಾಕ್ ಮಾಡಿ ಮನದಲ್ಲೇ ಫರ್ಹಾನ್ಗೆ ಧನ್ಯವಾದ ಹೇಳಿ ಲೋಹಿತ್ಗೆ ಒಂದಷ್ಟು ಹಿಡಿಶಾಪ ಹಾಕಿ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾಳೆ. ನಂತರದ ದಿನಗಳಲ್ಲಿ ನಿವಿ, ಋತ್ವಿ ಇವತ್ತು ಮಧ್ಯಾಹ್ನ ನಂಗೂ ಮತ್ತು ಫರ್ಹಾನ್ ಸರ್ ಇಬ್ಬರಿಗೂ ಟಿಫನ್ ಬಾಕ್ಸ್ ಕೊಡೆ ಎನ್ನುವುದನ್ನು ಗಮನಿಸಿ, ಏನೇ ಅಕ್ಕ ಹೊಸ ಟ್ರ್ಯಾಕ್ ಶುರುವಾದ ಹಾಗಿದೆ, ಕೋಡಂಗಿ ಹೋಗಿ ಸರ್ ಆಗಿಬಿಟ್ರಾ ಎಂದು ರೇಗಿಸುತ್ತಿದ್ದಳು ಋತ್ವಿ. ಹಾಗೆಯೇ ಋತ್ವಿ ಕೂಡ ನೆಮ್ಮದಿಯಾಗಿದ್ದಳು. ಯಾಕೆಂದರೆ ಅವಳೆದುರು ರುಷ್ ಬಂದಿರಲಿಲ್ಲ. ವಾರಕ್ಕೊಮ್ಮೆ ಆಸ್ಪತ್ರೆಗೆ ಹೋಗಿ ಫರ್ಹಾನ್ ಜೊತೆಗೆ ಉಳಿದವರನ್ನು ಕೂಡ ಮಾತನಾಡಿಸಿ ಬರುತ್ತಿದ್ದಳು. ಸಾಲದಕ್ಕೆ ಪೂರ್ತಿ ಆಫೀಸಿನಲ್ಲಿ ಎಲ್ಲರೂ ಅವಳನ್ನು ಇಷ್ಟಪಡುತ್ತಿದ್ದರು. ಇನ್ನು ಇಪ್ಪತ್ತರ ಪ್ರಾಯದ ಋತ್ವಿ ಅಲ್ಲಿ ಎಲ್ಲರಿಗಿಂತ ಚಿಕ್ಕವಳು. ಹಾಗಾಗಿ ಎಲ್ಲರಿಗೂ ಅವಳೆಂದರೆ ತುಸು ಹೆಚ್ಚೇ ಆತ್ಮೀಯತೆ ಇತ್ತು. ಅದರಲ್ಲೂ ವಾಮನ್ ಚಟರ್ಜಿಯವರಿಗೆ ಋತ್ವಿಯ ಮೇಲೆ ಹೆಚ್ಚು ಅಕ್ಕರೆ ಇತ್ತು. ಯಾಕಂದರೆ ಅವರ ಎಲ್ಲ ಕೆಲಸವನ್ನು ಇವಳೇ ಮಾಡುತ್ತಿದ್ದಳು. ಸರ್ ನೀವು ಸುಮ್ಮನೆ ಕೂರಿ, ಅದೇನು ಮಾಡಬೇಕು ಹೇಳಿ ಎನ್ನುತ್ತಾ ಅವರ ಕೆಲಸಗಳನ್ನು ತಾನೇ ಮಾಡುತ್ತಾ, ಸರ್ ನಾನು ಮಾಡಿರುವ ತಿಂಡಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳಿ ಎನ್ನುತ್ತಾ ಅವರಿಗೆ ಊಟ ತಿಂಡಿ ಸಹ ನೀಡುತ್ತಿದ್ದಳು. ಋತ್ವಿಯ ಈ ಎಲ್ಲ ಕೆಲಸಗಳು ಋಷ್ಯಾಂಕ್ನ ಕಿವಿಗೂ ಬೀಳುತ್ತಿತ್ತು. ಋಷ್ಗೆ ಋತ್ವಿಯ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಬರಲಿ ಎನ್ನುವ ಕಾರಣಕ್ಕೆ ಅವಳು ಹೇಗೆ ಎನ್ನುವುದನ್ನು ಬೇಕೆಂದೇ ಋಷ್ನ ಎದುರಿಗೆ ಹೇಳುತ್ತಾ ಹೊಗಳುತ್ತಿದ್ದರು ವಾಮನ್. ಆದರೆ ಅವರ ಮಾತುಗಳನ್ನು ಗಮನವಿಟ್ಟು ಕೇಳುವ ಋಷ್ ಎನ್ನುವ ಎಣ್ಣೆ ಮಾಸ್ಟರ್ ತನ್ನ ಸಿಗ್ನೇಚರ್, ಅದೇ ಕಣ್ರಿ ಮನೆಯಲ್ಲಿರುವ ವಸ್ತುಗಳನ್ನು ನೆಲಕ್ಕೆ ಅಪ್ಪಳಿಸಿ ಪುಡಿ ಪುಡಿ ಮಾಡುವುದು, ಹಾಗೆ ಮಾಡಿ ರೂಮಿಗೆ ಹೋಗಿ ಗೋಡೆ ನೋಡುತ್ತಾ, ಲೇ ಇವಳೆ ಬಾರೇ ಇಲ್ಲಿ, ಯಾವಳೆ ಅವಳು ನಾನು ಕರೀತಾ ಇದ್ರೂ ಸುಮ್ಮನೆ ಇರೋದು, ನನಗೆ ಒಂದು ಲೋಟ ಕಾಫಿ ಕೊಡೆ ಅಂದರೆ ಆಗಲ್ಲ ನಿಂಗೆ, ಅದೇ ನನ್ನ ಶತ್ರುಗೆ ಊಟ ತಿಂಡಿ ಕೊಡ್ತೀಯಾ, ನಿಂಗೆ ಸರಿಯಾಗಿ ಮಾಡ್ತೀನಿ ಕಣೆ, ಇನ್ನು ಕೆಲವೇ ದಿನ ಅಷ್ಟೇ, ಆಮೇಲೆ ನೋಡು ನಿನ್ನ ಕತೆ ಏನು ಮಾಡ್ತೀನಿ ಅಂತ. ಋತ್ವಿ ಅಂತೆ ಋತ್ವಿ, ನೀನೇನು ಅತಿಲೋಕ ಸುಂದ್ರಿಯಲ್ಲ, ಬಿಳಿ ಹೆಗ್ಗಣ ನೀನು, ಆದರೂ ನೋಡೋಕೆ ಸೂಪರ್ ಎನ್ನುತ್ತಾ ಮಲಗುತ್ತಿದ್ದ. ಹಾಗೆಯೇ ಆಸ್ಪತ್ರೆಯಲ್ಲಿ ನಿವೇದಿತಾ ಮತ್ತು ಡಾಕ್ಟರ್ ಫರ್ಹಾನ್ ನಡುವೆ ಸಣ್ಣದಾದ ಸ್ನೇಹ ಮತ್ತು ಆತ್ಮೀಯತೆ ಚಿಗುರೊಡೆಯುತ್ತಿತ್ತು. ಅಂದು ಎಂದಿನಂತೆ ಕೆಲಸ ಮುಗಿಸಿ ಬಸ್ಗಾಗಿ ಕಾಯುತ್ತಿದ್ದ ಋತ್ವಿಗೆ ಅವಳ ಪ್ರೇಮಿ ಮೋಹಿತ್ ಮತ್ತು ಅವಳ ಅಕ್ಕ ಹಿತಾ ಕಾಣುತ್ತಾರೆ. ಇಬ್ಬರೂ ಒಟ್ಟಿಗೆ ಕೈ ಕೈ ಹಿಡಿದು ನಡೆಯುವುದನ್ನು ಕಂಡು ಶಿಲೆ ಹಾಗೆ ನಿಂತ ಹುಡುಗಿಯ ಕಣ್ಣಿಂದ ಕಣ್ಣೀರು ಜಾರುತ್ತಿತ್ತು. ಬಸ್ ಹೋದರೂ ಅಲ್ಲಿಯೇ ನಿಂತ ಋತ್ವಿ ಅವರಿಬ್ಬರು ಯಾವುದೋ ಬಟ್ಟೆಯ ಅಂಗಡಿಗೆ ಹೋಗಿದ್ದು ನೋಡುತ್ತಾಳೆ. ಬಳಿಕ ಅವರಿಬ್ಬರು ಮತ್ತೆ ಕೈ ಕೈ ಹಿಡಿದುಕೊಂಡು ಆಚೆಗೆ ಬರುತ್ತಾರೆ. ಆದರೆ ಅವರಿಬ್ಬರನ್ನು ಒಟ್ಟಿಗೆ ಕಂಡು ಒಡಲೊಳಗಿಂದ ಬಂದ ಕೋಪ ಮತ್ತು ದುಃಖವನ್ನು ತಡೆದುಕೊಳ್ಳಲಾಗದೆ ಮೋಹಿತ್ ಎಂದರಚಿ ರಸ್ತೆ ದಾಟಲು ಹೋಗುವಾಗ ಯಾರೋ ಅವಳನ್ನು ಹಿಂದಿನಿಂದ ಬಲವಾಗಿ ಎಳೆದಂತಾಗಿ ತಿರುಗಿ ನೋಡಲು ಋಷ್ ನಿಂತಿದ್ದಾನೆ ಕೋಪದಲ್ಲಿ. ಋತ್ವಿ ಮಾತನಾಡುವ ಮುನ್ನವೇ, ಏನೇ ಬಿಳಿ ಹೆಗ್ಗಣ, ನಿಂಗೆ ದೇವರು ಇಷ್ಟು ಚೆನ್ನಾಗಿರುವ ಕಣ್ಣು ಕೊಟ್ಟಿದ್ದಾನೆ, ಆದರೆ ದೃಷ್ಟಿದೋಷ ಇದೆಯಾ ಹೇಗೆ? ಅಷ್ಟು ದೊಡ್ಡ ಲಾರಿ ನಿನ್ನ ಕಣ್ಣಿಗೆ ಕಂಡಿಲ್ವಾ? ಒಳ್ಳೆ ಗೂಳಿ ನುಗ್ಗಿದ ಹಾಗೆ ನುಗ್ತಾ ಇದೀಯಾ?
ಒಂದು ಗಂಟೆಯಿಂದ ಇಲ್ಲೇ ನಿಂತ್ಕೊಂಡು ಏನೇ ಮಾಡ್ತಾ ಇದೆಯಾ? ಕೆಲಸ ಮುಗಿದ ಮೇಲೆ ಮನೆಗೆ ಹೋಗಬೇಕು ಅಂತ ಗೊತ್ತಾಗಲ್ವ ನಿಂಗೆ ಎಂದು ಜೋರು ಮಾಡುತ್ತಾನೆ ರುಷ್. ಆಗಲೇ ತಾನು ಮೋಹಿತ್ನ ಕರೆದು ಎಂಥ ಅನರ್ಥ ಮಾಡುತ್ತಿದ್ದೆ, ಅದರಿಂದ ತನಗೆ ತಾನೇ ಎಷ್ಟು ದೊಡ್ಡ ಅಪಾಯ ತಂದುಕೊಳ್ಳುತ್ತಿದ್ದೆ ಎಂದು ಅರಿವಾಗಿದ್ದು ಋತ್ವಿಗೆ. ಲೇ ಕುಳ್ಳಿ ಮಾತಾಡೆ ಎನ್ನುತ್ತಾ ತನ್ನ ಭುಜವನ್ನು ಅಲುಗಿಸಿದ ರುಷ್ನ ಕೈ ಕಿತ್ತೆಸೆದ ಋತ್ವಿ ಅವನನ್ನು ಗುರಾಯಿಸಿ ನೋಡಲು, ಏನೇ ಹೀಗೆ ಗುರಾಯಿಸಿ ನೋಡ್ತಾ ಇದೀಯಾ ಮೊಟ್ಟೆ ಕಣ್ಣವಳೆ, ನಾನೀಗ ಬಾರದೆ ಹೋಗಿದ್ರೆ ಡೈರೆಕ್ಟ್ ಕೈಲಾಸಕ್ಕೆ ಹೋಗ್ತಾ ಇದೆಯಲ್ಲ ಎಂದು ಮತ್ತೆ ಮತ್ತೆ ಜೋರು ಮಾಡುತ್ತಾನೆ ರುಷ್. ಆಗ ಋತ್ವಿ ಮನದಲ್ಲೇ, ಅದೇನೋ ಸತ್ಯ, ನೀನೀಗ ಬಾರದೆ ಹೋಗಿದ್ರೆ ನಾನು ಮೋಹಿತ್ನ ಕರೆದು ಅವನ ಮೂಲಕ ರೇಷ್ಮಾ ಮನೆಗೆ ಮತ್ತೆ ಅದೇ ನರಕಕ್ಕೆ ಹೋಗ್ತಾ ಇದ್ದೆ, ಮರುಕ್ಷಣವೇ ಆತ್ಮಹತ್ಯೆ ಮಾಡಿಕೊಂಡು ಕೈಲಾಸ ಸೇರುತ್ತಿದ್ದೆ ಎಂದುಕೊಂಡು ತುಂಬ thanks ನನ್ನನ್ನು ಕಾಪಾಡಿದ್ದಕ್ಕೆ ಎಂದು ಮೃದುವಾಗಿ ನುಡಿದರೆ, ತನ್ನ ಕಣ್ಣನ್ನೇ ಮೊಟ್ಟೆ ಗಾತ್ರ ಮಾಡಿಕೊಂಡ ರುಷ್, ಏನಾಯ್ತೆ ನಿಂಗೆ? ಜ್ವರ ಬಂದು ಅದು ಮೆದುಳಿಗೆ ಏರಿ ನಿನ್ನನ್ನು ನೀನೇ ಮರೆತು ಬಿಟ್ಟಿಯಾ ಹೇಗೆ? ಇಷ್ಟು ಸಾಫ್ಟಾಗಿ ಮಾತಾಡ್ತಾ ಇದೆಯಾ, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ, ನೀನು ಇಷ್ಟು ಮೆತ್ತಗೆ ಮಾತಾಡ್ತಾ ಇದೆಯಾ ಅಂದರೆ ಇವತ್ತು ಗ್ಯಾರಂಟಿ ಮಳೆ ಬರುತ್ತೆ ಎಂದು ಕಣ್ಣು ಸಂಕುಚಿಸಿದರೆ ಮತ್ತೆ ತನ್ನದೇ ಟ್ರ್ಯಾಕ್ಗೆ ಬಂದ ಋತ್ವಿ, ಅದು ಹಾಗೆ ಹಂದಿಗಳಿಗೆ ಅನುಮಾನ ಹೆಚ್ಚು ಅಂತ ನಮ್ಮ ಟೀಚರ್ ಹೇಳ್ತಾ ಇದ್ರು. ಏನೋ ನನ್ನ ಪ್ರಾಣವನ್ನು ಕಾಪಾಡಿದೆ ಅಂತ thanks ಹೇಳಿದರೆ ಏನೇನೋ ಮಾತಾಡ್ತಾ ಇದೆಯಾ ಎನ್ನುವ ಹೊತ್ತಿಗೆ ನಿಜಕ್ಕೂ ಮಳೆ ಬಂದಿತ್ತು. ಈಗ ಋತ್ವಿ ಪೆಚ್ಚಾದರೆ ಜೋರಾಗಿ ನಗುವ ರುಷ್, ನೋಡಿದ್ಯಾ ನಾನು ಹೇಳಿದ್ದೇ ಸರಿ, ಮನೆಗೆ ತಾನೇ ಹೋಗ್ತಾ ಇದೆಯಾ, ಬಾರೆ ನಾನೇ ಕರ್ಕೊಂಡು ಹೋಗ್ತೀನಿ ಎಂದರೆ, ಋತ್ವಿ ನಿಂಗೆ ಮರ್ಯಾದೆ ಕೊಡೋದಕ್ಕೆ ಬರಲ್ವಾ, ಹೋಗೇ ಬಾರೆ ಅಂತೀಯಾ, ಎಲ್ಲರಿಗೂ ಹೀಗೆ ಮಾತಾಡ್ತೀಯಾ ನೀನು? ನಿವಿ ಅಕ್ಕನ ಜೊತೆ ಚೆನ್ನಾಗೇ ಮಾತಾಡ್ತಾ ಪುಟ್ಟ ಗಿಟ್ಟ ಅಂತೀಯಾ, ಬೇರೆಯವರ ಎದುರು ನನ್ನನ್ನು ಋತ್ವಿ ಅವರೇ ಅಂತೀಯಾ, ಒಬ್ಬಳೇ ಸಿಕ್ಕರೆ ಮಾತ್ರ ಹೀಗೆ ಮಾತಾಡ್ತೀಯಾ ಎನ್ನುತ್ತಾ ತನ್ನ ದುಪಟ್ಟವನ್ನು ಮೈತುಂಬ ಹೊದ್ದುಕೊಂಡರೆ, ನಿವಿ ನನ್ನ ತಂಗಿ ಕಣೆ, ಅದಕ್ಕೆ ಅವಳನ್ನು ಹಾಗೆ ಮಾತಾಡ್ಸೋದು, ನಿನ್ನನ್ನು ನನ್ನ ತಂಗಿ ಅನ್ನೋಕೆ ಆಗುತ್ತಾ? ನಿನ್ನ ಮೇಲೆ ನನಗೆ ಅಧಿಕಾರ ಇದೆ, ಅದಕ್ಕೆ ಹೀಗೆ ಕರೆಯೋದು ನಾನು. ಮತ್ತೆ ನೀನೇನು ಕಮ್ಮಿನಾ, ನನ್ನನ್ನು ಏಕವಚನದಲ್ಲಿ ಕರೀತೀಯಾ ಎನ್ನುತ್ತಾ ತಾನು ತನ್ನ ಕರ್ಚೀಫ್ ತೆಗೆದು ತಲೆ ಮೇಲೆ ಹಾಕಿಕೊಳ್ಳುತ್ತಾನೆ ರುಷ್. ಆಗ ಋತ್ವಿ, ಹಾಗಾದರೆ ನಾನು ಇನ್ಮೇಲೆ ನಿನಗೆ ಮರ್ಯಾದೆ ಕೊಟ್ಟು ಋಷಿ ಸರ್ ಅಂತೀನಿ, ನೀನು ಸಹ ನನಗೆ ಮರ್ಯಾದೆ ಕೊಡು ಎಂದಾಗ, ಬೇಡ ಬಿಡು, ಇದೇ ಒಂಥರ ಚೆನ್ನಾಗಿದೆ, ನಾನು ಯಾರನ್ನೂ ಹೀಗೆಲ್ಲ ಮಾತಾಡಿಸಿಲ್ಲ, ನೀನು ಈಗ ಕರೆಯುವ ಹಾಗೆ ಕರೆದರೆ ಸಾಕು, ನಾನು ನಿನ್ನನ್ನು ಹೋಗೆ ಬಾರೆ ಅಂತಲೇ ಕರೆಯೋದು. ಲೇ ಬಿಳಿ ಹೆಗ್ಣ, ಮಳೆ ಜೋರಾಗುತ್ತಿದೆ, ಬಾರೆ ಕಾರಿನಲ್ಲಿ ಹೋಗೋಣ ಎನ್ನುತ್ತಾ ಅವಳ ಕೈ ಹಿಡಿಯುತ್ತಾನೆ ರುಷ್. ಹೇ ಬಿಡೋ ಕೈನ, ನಾನೇನು ನಿನ್ನ ಪ್ರಾಪರ್ಟಿ ಅಲ್ಲ, ಮಾತು ಮಾತಿಗೂ ಮೈಕೈ ಮುಟ್ಟಿ ಮುಟ್ಟಿ ಮಾತಾಡಲು ಬರ್ತಾನೆ ಹಂದಿನ ತಂದು ಎಂದು ಜೋರು ಮಾಡುತ್ತಾ ರಸ್ತೆಯಲ್ಲಿ ಹೋಗುತ್ತಿದ್ದ ಆಟೋಗೆ ಕೈ ಅಡ್ಡ ಹಾಕಿ ಆಟೋ ಹತ್ತುತ್ತಾಳೆ ಋತ್ವಿ. ತುಸು ದೂರ ಚಲಿಸಿದ ನಂತರ ಮೆಲ್ಲಗೆ ಕತ್ತು ಬಗ್ಗಿಸಿ ನೋಡಿದ ಋತ್ವಿಗೆ ಮಳೆಯಲ್ಲಿ ನೆನೆಯುತ್ತಾ ತನ್ನತ್ತ ನೋಡುತ್ತಾ ನಿಂತಿದ್ದ ರುಷ್ ಕಂಡಾಗ ಅವಳು ತೋರು ಬೆರಳು ತೋರಿಸಿ ತುಟಿ ಕಚ್ಚಿ ಎಚ್ಚರಿಕೆ ಕೊಡುವ ಸನ್ನೆ ಮಾಡಿದರೆ ಇವನು ಕೂಡ ಎಂದಿನಂತೆ ಹುಬ್ಬು ಹಾರಿಸಿ ವ್ಯಂಗ್ಯವಾಗಿ ನಗುತ್ತಾನೆ.
ಅಂದು ರುಷ್ ಕಾಯುತ್ತಿದ್ದ ದಿನ. ಅಂದರೆ ಋತ್ವಿ ಕೆಲಸಕ್ಕೆ ಸೇರಿ ಒಂದು ತಿಂಗಳು ತುಂಬಿದ ಸುದಿನ. ಅಂದು ಅವಳಿಗೆ ನಿರೀಕ್ಷೆಗೂ ಮೀರಿದ ದೊಡ್ಡ ಮೊತ್ತದ ಸಂಬಳ ಬಂದಿತ್ತು. ಅದಕ್ಕಾಗಿ ಹಠ ಮಾಡಿ ನಿವಿಗೆ, ಅಕ್ಕ ಹೇಗೂ ನಾಳೆ ಭಾನುವಾರ, ನೀನು ರಜಾ ಮಾಡ್ತೀನಿ ಅಂದಿದ್ದೆ ಅಲ್ವಾ ಎಂದು ನೈಟ್ ಡ್ಯೂಟಿ ಕ್ಯಾನ್ಸಲ್ ಮಾಡಿಸಿ ಸಂಜೆ ಶಾಪಿಂಗ್ಗೆ ಕರೆದುಕೊಂಡು ಹೋಗುತ್ತಾಳೆ. ಅವಳ ಹಠಕ್ಕೆ ಮಣಿದ ನಿವೇದಿತಾ ಅಂದು ರುಷ್ ಕೊಟ್ಟಿದ್ದ ಸೀರೆಯನ್ನು ಉಡುವಂತೆ ಹಠ ಮಾಡಿದಾಗ ಇಲ್ಲವೆನ್ನದೆ ಕೆಂಪು ಬಣ್ಣದ ಸೀರೆ ಉಟ್ಟು ಹೋಗುತ್ತಾಳೆ ಋತ್ವಿ. ಅಕ್ಕ, ಈ ಹಣವನ್ನು ನಿನ್ನ ಅಕೌಂಟ್ಗೆ ಹಾಕು ಆಯಿತಾ, ಇನ್ಮೇಲೆ ಪ್ರತಿ ತಿಂಗಳು ಬರುವ ಸಂಬಳ ನಿನ್ನ ಅಕೌಂಟ್ನಲ್ಲೇ ಇರಲಿ. ಹೇಗೂ ನನ್ನ ಹತ್ರ ಯಾವ ಡಾಕ್ಯುಮೆಂಟ್ಸ್ ಇಲ್ವಲ್ಲ ಹೊಸ ಅಕೌಂಟ್ ಓಪನ್ ಮಾಡೋಕೆ, ಹಾಗಾಗಿ ದುಡ್ಡು ನಿನ್ನ ಹತ್ರವೇ ಇರಲಿ. ಮತ್ತು ನಮ್ಮಿಬ್ಬರ ನಡುವೆ ನಂದು ನಿಂದು ಎನ್ನುವ ಭೇದ ಭಾವ ಇಲ್ಲ, ಓಕೆನಾ ಎಂದ ಋತ್ವಿ, ಅವತ್ತು ಪೂಜೆಯಲ್ಲಿ ಯಾವುದೋ ಹುಡುಗಿ ಹಾಕಿದ ಕಾಲ್ಗೆಜ್ಜೆ ನೋಡಿ ಆಸೆ ಪಡ್ತಾ ಇದ್ದೆ ಅಲ್ವಾ, ಇವತ್ತು ನಿನಗೆ ಯಾವುದು ಇಷ್ಟ ಆಗುತ್ತೆ ಅದನ್ನೇ ತೆಗೆದುಕೋ, ನನ್ನ ಮೊದಲ ಸಂಬಳದಲ್ಲಿ ನಾನು ನನ್ನ ಪ್ರೀತಿಯ ಅಕ್ಕನಿಗೆ ಕೊಡಿಸುತ್ತಿರುವ ಗಿಫ್ಟ್ ಇದು ಎಂದು ನಿವಿಗೆ ಸುಂದರವಾದ ಬೆಳ್ಳಿ ಕಾಲ್ಗೆಜ್ಜೆಯನ್ನು ಉಡುಗೊರೆಯಾಗಿ ನೀಡುತ್ತಾಳೆ. ಜೊತೆಗೆ ನಿವಿ ಆಯ್ಕೆ ಮಾಡಿದ ಗೆಜ್ಜೆಯನ್ನು ತನಗಾಗಿ ಖರೀದಿ ಮಾಡುತ್ತಾಳೆ. ಬಳಿಕ ನಿವಿ ಮತ್ತು ತನಗೆ ಒಂದಷ್ಟು ಹೊಸ ಬಟ್ಟೆ, ಚಪ್ಪಲಿ, ಬಳೆಗಳು ಅದು ಇದು ಎಂದು ಎಲ್ಲವನ್ನು ತೆಗೆದುಕೊಳ್ಳುವಾಗ ಋತ್ವಿ, ಹೀಗೆ ಹಣನ ದುಂದುವೆಚ್ಚ ಮಾಡಬೇಡ, ಜೋಪಾನವಾಗಿ ತೆಗೆದಿಡು ಎನ್ನುವ ನಿವಿಗೆ, ನಾನು ಜೋಪಾನವಾಗಿ ತೆಗೆದಿಟ್ಟು ಯಾರಿಗೆ ಕೊಡಬೇಕಕ್ಕ, ನನಗೆ ಇರೋಳು ನೀನೊಬ್ಬಳೇ ತಾನೇ. ನಾನು ಊರಿನಲ್ಲಿ ಕೆಲಸ ಮಾಡುತ್ತಿದ್ದಾಗ ಮಗಳೇ ಮುಂದಿನ ತಿಂಗಳ ನಿನ್ನ ಸಂಬಳದಲ್ಲಿ ನನಗೊಂದು ಕನ್ನಡಕ ತೆಗೆದುಕೊಡು ಅಂತ ಕೇಳಿದರು ನನ್ನಪ್ಪ. ಆದರೆ ಎಂಥ ವಿಪರ್ಯಾಸ ನೋಡು, ನಾನು ಅವರಿಗೆ ಹೊಸ ಕನ್ನಡಕ ತೆಗೆದುಕೊಡುವ ಮೊದಲೇ ನನ್ನನ್ನು ವೇಶ್ಯಾವಾಟಿಕೆಗೆ ಮಾರಿದರು ಎಂದು ಕಣ್ಣು ತುಂಬಿಕೊಳ್ಳುತ್ತಾಳೆ ಋತ್ವಿ. ಬಳಿಕ ಅಕ್ಕ ತಂಗಿಯರಿಬ್ಬರೂ ಒಂದು ದೊಡ್ಡ ಹೋಟೆಲ್ಗೆ ಊಟಕ್ಕೆ ಹೋಗುವಾಗ ಅವರಿಗೆ ಎದುರಾಗಿದ್ದ ರುಷ್. ಅವನನ್ನು ಕಂಡು ನಿವಿ ಮೊಗವರಳಿಸಿ ಹಾಯ್ ಅಣ್ಣ ಎಂದರೆ ಋತ್ವಿ ಮಾತ್ರ ಇದೊಂದು ನನ್ನ ಪಾಲಿನ ಶನಿ, ನಾನು ಯಾವಾಗ ಖುಷಿಯಿಂದ ಇರ್ತೀನಿ ಆಗ ನನ್ನೆದುರು ಬಂದು ಬಿಡುತ್ತೆ ಎಂದು ಬೈಯುತ್ತಾ ಅವನನ್ನೇ ಸುಡುವ ಹಾಗೆ ನೋಡಿದರೆ ಅಮಲಿನ ಕಣ್ಣಲ್ಲೇ ಋತ್ವಿಯನ್ನು ನೋಡುತ್ತಿದ್ದಾನೆ ಋಷ್ಯಾಂಕ್. ಆದರೂ ನಿವಿ ಪುಟ್ಟ, ನೀವೇನು ಇಷ್ಟು ಹೊತ್ತಲ್ಲಿ ಇಲ್ಲಿದ್ದೀರಾ ಎಂದು ಕೇಳಲು, ಅಣ್ಣ ಇವತ್ತು ನನ್ನ ತಂಗಿಗೆ ಸಂಬಳ ಬಂತು, ಅದಕ್ಕೆ ನನಗೆ ಟ್ರೀಟ್ ಕೊಡಿಸ್ತಾ ಇದ್ದಾಳೆ ನೋಡಿ ಇಲ್ಲಿ, ಇದೆಲ್ಲ ಅವಳೇ ಕೊಡಿಸಿದ್ದು ಎನ್ನುತ್ತಾ ಶಾಪಿಂಗ್ ಬ್ಯಾಗ್ ತೋರಿಸಿದ ನಿವಿ, ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ, ನೀವು ಸಿಕ್ಕಿದ್ದು ಒಳ್ಳೆಯದೇ ಆಯಿತು, ಬನ್ನಿ ಅಣ್ಣ ಒಟ್ಟಿಗೆ ಊಟ ಮಾಡೋಣ ಎಂದಾಗ, ಬೇಡಮ್ಮ ನಾನು ಸ್ವಲ್ಪ ಡ್ರಿಂಕ್ಸ್ ಮಾಡಿದ್ದೀನಿ, ಅದಕ್ಕೆ ಮನೆಗೆ ಹೋಗ್ತೀನಿ, ನೀವು ಊಟ ಮುಗಿಸಿ ಜೋಪಾನವಾಗಿ ಮನೆಗೆ ಹೋಗಿ ಎನ್ನುತ್ತಾ ಋತ್ವಿಯನ್ನೇ ಅಡಿಯಿಂದ ಮುಡಿಯವರೆಗೆ ನೋಡುತ್ತಾ, ಇದು ನಾನು ಕೊಟ್ಟ ಸೀರೆ ಅಲ್ವಾ ಎಂದಾಗ ಹೌದೆಂದ ನಿವಿ ಮತ್ತೆ ಮತ್ತೆ ಅವನನ್ನು ಊಟಕ್ಕೆ ಕರೆಯುವಾಗ, ಅಕ್ಕ ಋಷಿ ಸರ್ ಹೇಳ್ತಾ ಇದ್ದಾರೆ ಅಲ್ವಾ ಅವರು ಮನೆಗೆ ಹೋಗಬೇಕು ಅಂತ, ನೀನು ಯಾಕೆ ಇಷ್ಟು ಫೋರ್ಸ್ ಮಾಡ್ತೀಯಾ, ನೀವು ಹೋಗಿ ಸರ್ ಎನ್ನುತ್ತಾಳೆ ಋತ್ವಿ. ಎಲಾ ಇವಳ, ಇದನ್ನೇ ಕಾಯ್ತಾ ಇದೀಯಾ ಎಂದುಕೊಂಡ ರುಷ್, ಸರಿ ನಡಿಪುಟ್ಟ, ನಿಂಗೆ ಬೇಸರ ಮಾಡಲ್ಲ ಎಂದರೆ ಖುಷಿಯಾದ ನಿವಿ ಋತ್ವಿಯ ಕೈ ಹಿಡಿದು ಹೋಟೆಲ್ ಕಡೆಗೆ ಕರೆದುಕೊಂಡು ಹೋಗುತ್ತಾಳೆ.
ಹಂದಿ, ತಟ್ಟೆಯಲ್ಲಿರೋ ಊಟ ನೋಡು, ಅದು ಬಿಟ್ಟು ನನ್ನನ್ನೇ ಯಾಕೆ ಹೀಗೆ ನೋಡ್ತಾ ಇದ್ದೀಯಾ, ಇದಕ್ಕೆ ಬೇಕು ಅಂತ ನನ್ನೆದುರು ಕುಳಿತುಕೊಂಡೆಯಾ ಎಂದು ರುಷ್ಗೆ ಕಣ್ಣಲ್ಲೇ ಗದರುವ ಋತ್ವಿಗೆ ವ್ಯಂಗ್ಯದ ನಗುವೇ ಅವನ ಉತ್ತರ. ಇವರಿಬ್ಬರು ಊಟದ ಕಡೆಗೆ ಗಮನ ನೀಡದೆ ಒಬ್ಬರಿಗೊಬ್ಬರು ಸನ್ನೆಯ ಮೂಲಕ ಬೈಯುವಾಗ ತನ್ನ ಅರ್ಧ ಊಟ ಮುಗಿಸಿದ ನಿವಿ ತನಗೆ ಬಂದ ಕರೆ ಸ್ವೀಕರಿಸಿ. ಎಮರ್ಜೆನ್ಸಿ ಕೇಸ್ ಬಂದಿದೆ, ಡಾಕ್ಟರ್ ಫರ್ಹಾನ್ಗೆ ಅಸಿಸ್ಟ್ ಮಾಡಲು ಯಾರೂ ಇಲ್ಲ ಎಂದು ತಿಳಿದಾಗ ಋತ್ವಿ, ಮತ್ತೆ ಒಂದು ಅರ್ಜೆಂಟ್ ಕೇಸ್ ಬಂದಿದೆಯಂತೆ, ಡಾಕ್ಟರ್ಗೆ ಅಸಿಸ್ಟ್ ಮಾಡಲು ಯಾರೂ ಇಲ್ವಂತೆ, ನನ್ನ ಫ್ರೆಂಡೊಬ್ಬಳು ಈಗಷ್ಟೇ ಕಾಲ್ ಮಾಡಿ ಹೇಳಿದ್ಲು, ಅವಳು ಸಹ ಸ್ಕೂಟಿಯಲ್ಲಿ ಇದೇ ಮಾರ್ಗವಾಗಿ ಬರ್ತಾ ಇದ್ದಾಳೆ, ನಾನು ಅವಳ ಜೊತೆ ಹೋಗ್ತೀನಿ, ನೀನು ಊಟ ಮುಗಿಸಿ ಅಣ್ಣನ ಜೊತೆಗೆ ಮನೆಗೆ ಹೋಗಿ ಬಾಗಿಲು ಕಿಟಕಿಗಳನ್ನು ನೀಟಾಗಿ ಕ್ಲೋಸ್ ಮಾಡಿ ಮಲಗು ಎಂದರೆ ರುಷ್ ಮತ್ತು ಋತ್ವಿ ಮುಖ ಮುಖ ನೋಡುತ್ತಾರೆ. ತಕ್ಷಣ ಅಕ್ಕ ನಾನು ನಿನ್ನ ಜೊತೆ ಬರ್ತೀನಿ ಕಣೆ, ನನ್ನ ಊಟ ಆಯಿತು, ಯಾವುದಾದರೂ ಆಟೋ ಅಥವಾ ಕ್ಯಾಬ್ ಮಾಡ್ಕೊಂಡು ಹೋಗೋಣ ಎಂದು ಆತಂಕದಿಂದ ನುಡಿಯುತ್ತಾಳೆ ಋತ್ವಿ. ನೀವಿಬ್ಬರೂ ಇನ್ನೂ ಊಟವನ್ನೇ ಮಾಡಿಲ್ಲ, ಮೊದಲು ಊಟ ಮುಗಿಸಿ. ಅಣ್ಣ ನೀವೇನು ತಪ್ಪು ತಿಳಿದುಕೊಳ್ಳಲ್ಲ ತಾನೇ, ಪ್ಲೀಸ್ ಋತ್ವಿಯನ್ನು ಮನೆ ಹತ್ರ ಡ್ರಾಪ್ ಮಾಡಿ ಎಂದು ಮನವಿ ಮಾಡುವ ನಿವಿಗೆ ಸಮಾಧಾನ ಮಾಡುವಂತೆ, ನೀನೇನು ಯೋಚನೆ ಮಾಡಬೇಡ ಪುಟ್ಟ, ಇವರನ್ನು ಸೇಫಾಗಿ ಕರ್ಕೊಂಡು ಬರೋದು ನನ್ನ ಜವಾಬ್ದಾರಿ ಎನ್ನುತ್ತಾನೆ ರುಷ್. ಅಷ್ಟೊತ್ತಿಗೆ ನಿವಿಯ ಫ್ರೆಂಡ್ ಕರೆ ಬಂದಾಗ ಅವಳು ಅವಸರದಿಂದ ಓಡುತ್ತಾಳೆ. ಆಗ ಪೆಚ್ಚು ಮುಖ ಮಾಡಿ ಕುಳಿತಿದ್ದ ಋತ್ವಿಗೆ, ಲೇ ಇವಳೇ ಊಟ ಮಾಡೆ ಬೇಗ ಹೋಗೋಣ ಎನ್ನುತ್ತಾನೆ ರುಷ್. ಆಗ ಋತ್ವಿ ಕೋಪದಲ್ಲಿ, ಏನು ಲೇ ಇವಳೇನಾ, ನಿಂಗೆ ಕುಡ್ದಿದ್ದು ಜಾಸ್ತಿ ಆಗಿರಬೇಕು, ಅದಕ್ಕೆ ಹೀಗೆಲ್ಲ ಕರೀತಾ ಇದೀಯಾ ಎಂದರೆ ನಸುನಕ್ಕ ರುಷ್, ನಾನು ಹೀಗೇ ಕರೆಯೋದು ನಿನ್ನನ್ನು, ಈಗ ಬೇಗ ಬೇಗ ತಿನ್ನು, ಮನೆಗೆ ಹೋಗೋಣ, ನನಗೆ ಟೈಮ್ ಆಯಿತು, ಮಮ್ಮಿ ಕಾಯ್ತಾ ಇರ್ತಾರೆ ಎಂದಾಗ ನನಗೆ ಊಟ ಸಾಕು, ನೀನು ನಿನ್ನ ಮನೆಗೆ ಹೋಗು, ನಾನು ಮನೆಗೆ ಹೋಗ್ತೀನಿ, ಒಬ್ಬಳೇ ಹೋಗೋಕೆ ನನಗೇನು ಭಯವಿಲ್ಲ, ನನಗೆ ನಿನ್ನ ಸಹಾಯ ಬೇಕಿಲ್ಲ ಎಂದು ಮೇಲೆದ್ದ ಹುಡುಗಿಯ ಕೈಯನ್ನು ಬಿಗಿಯಾಗಿ ಹಿಡಿದ ರುಷ್, ಪೂರ್ತಿ ಊಟ ಖಾಲಿ ಮಾಡು, ಹಾಗೆ ನಿವಿ ಈಗ ನಿನ್ನ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾಳೆ, ಹಾಗಾಗಿ ನಾನೇ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಎನ್ನಲು ಅವನಿಂದ ಕೈ ಬಿಡಿಸಿಕೊಂಡು ಊಟ ಮುಗಿಸಿದ ಋತ್ವಿ ಬಿಲ್ ಕೊಡಲು ಹೋದಾಗ, ಲೇ ಇವಳೇ ನಾನೇ ಬಿಲ್ ಕೊಟ್ಟೆ, ನೀನೇನು ಕೊಡೋದು ಬೇಡ ಎಂದ ಧ್ವನಿ ಬಂದ ಕಡೆ ತಿರುಗಿ ನೋಡಲು ಅವರಿಬ್ಬರ ಶಾಪಿಂಗ್ ಬ್ಯಾಗ್ ಹಿಡಿದು ನಿಂತಿರುವ ರುಷ್ನ ಕಂಡಾಗ ಒಳಗೊಳಗೆ ನಗು ಬಂದರೂ ಅವನೆದುರು ಕೋಪದ ಸೋಗು ಹಾಕುತ್ತಾಳೆ ಋತ್ವಿ. ಕಾರ್ ಸ್ಟಾರ್ಟ್ ಮಾಡುವ ಮುನ್ನ, ಲೇ ಯಾವಳೆ ಅವಳು ಹಿಂದೆ ಕೂರ್ತಾ ಇರೋಳು, ನಾನೇನು ನಿನ್ನ ಡ್ರೈವರ್ ಅಲ್ಲ, ಮುಂದೆ ಬಂದು ಕೂರು ಎನ್ನುತ್ತಾನೆ ರುಷ್. ಆಗಲೂ ಮೌನವಾಗಿ ಮುಂದೆ ಕುಳಿತ ಹುಡುಗಿಯನ್ನೇ ನೋಡುತ್ತಾ ಕಾರ್ ಸ್ಟಾರ್ಟ್ ಮಾಡ್ತಾನೆ ರುಷ್. ಸ್ವಲ್ಪ ದೂರ ಹೋದ ಮೇಲೆ ಕಾರನ್ನು ನಿಲ್ಲಿಸಿದ ರುಷ್ ಕಡೆಗೆ ತಿರುಗಿ, ಏನಾಯಿತು, ಕಾರ್ ಯಾಕೆ ನಿಲ್ಲಿಸಿದೆ, ಬೇಗ ಹೋಗು ಎನ್ನುತ್ತಿದ್ದ ಋತ್ವಿಯ ಅತೀ ಸಮೀಪ ಬಂದ ರುಷ್, ನೀನು ಎಜುಕೇಟೆಡಾ ಎಂದು ಮೃದುವಾಗಿ ಕೇಳಲು, ಈ ಪ್ರಶ್ನೆ ಕೇಳೋಕೆ ಇಷ್ಟು ಹತ್ತಿರ ಬಂದಿದ್ಯಾ ಹಂದಿ, ದೂರ ಹೋಗು, ದುರ್ನಾತ ಬರ್ತಾ ಇದೆಯಾ ನೀನು, ಥೂ ಹಾಳಾದವನೇ, ಹೆಂಡ ಕುಡ್ಕೊಂಡು ರಾತ್ರಿ ಹೊತ್ತು ಕಾರ್ ಡ್ರೈವ್ ಮಾಡ್ತೀಯಾ, ಯದ್ವಾ ತದ್ವಾ ಕಾರು ಓಡಿಸಿ ಯಾರಿಗಾದರೂ ಗುದ್ದಿ ಅವರ ಪ್ರಾಣವನ್ನು ತೆಗೆಯುವುದು ಅಲ್ಲದೆ.
ಹೀಗೆ ನಿನ್ನ ಜೊತೆ ಕೂತ್ಕೊಂಡು ಬರೋ ನನ್ನಂಥವರ ಪ್ರಾಣವನ್ನು ಕೂಡ ತೆಗೆದು ಬಿಡ್ತೀಯ ಏನೋ, ಮೊದಲು ದೂರ ಹೋಗು ಎನ್ನುತ್ತಾ ರುಷ್ನ ತಳ್ಳಲು ನೋಡುತ್ತಾಳೆ ಋತ್ವಿ. ಆದರೆ ಸ್ವಲ್ಪವೂ ದೂರ ಸರಿಯದ ರುಷ್, ಓದಿರುವ ಹುಡುಗಿಯಾಗಿದ್ದರೆ ನಿಂಗೆ ಸೀಟ್ ಬೆಲ್ಟ್ ಹಾಕಬೇಕು ಎನ್ನುವ ಕಾಮನ್ ಸೆನ್ಸ್ ಇಲ್ವಾ ಎನ್ನುತ್ತಾ ತಾನೇ ಅವಳ ಬಳಿ ಬಾಗಿ ಸೀಟ್ ಬೆಲ್ಟ್ ಹಾಕುತ್ತಾನೆ. ಉಸಿರಿಗೆ ಉಸಿರು ತಾಕುವಷ್ಟು ಇಬ್ಬರು ಹತ್ತಿರವಿದ್ದರೂ ಅವಳು ಎಷ್ಟೇ ಹಿಂದೆ ಹೋದರೂ ಅವಳ ನುಣುಪಾದ ಕೆನ್ನೆಗೆ ಇವನ ಚುಪುರುಗಡ್ಡದ ಒರಟು ಕೆನ್ನೆ ಸಣ್ಣದಾಗಿ ಕಚಗುಳಿ ಇಟ್ಟಿದ್ದು ಸುಳ್ಳಲ್ಲ. ಸೀಟ್ ಬೆಲ್ಟ್ ಹಾಕಿ ಮುಗಿದರೂ ಅವನು ಕಾರ್ ಸ್ಟಾರ್ಟ್ ಮಾಡದೆ ಹೋದಾಗ, ಏನು ಮಾಡ್ತಾ ಇದೀಯಾ, ಭಜನೆ ಮಾಡ್ತಾ ಇದೀಯಾ ಅಥವಾ ಹೀಗೆ ಕಣ್ಣು ಬಿಟ್ಕೊಂಡು ನಿದ್ರೆ ಮಾಡ್ತಾ ಇದೀಯಾ, ಕಾರ್ ಸ್ಟಾರ್ಟ್ ಮಾಡು ಎಂದ ಋತ್ವಿಯ ಮುಖದ ಸಮೀಪ ತನ್ನ ಮುಖವನ್ನು ತೆಗೆದುಕೊಂಡು ಹೋದ ರುಷ್ ಅವಳ ಕಣ್ಣನ್ನೇ ದಿಟ್ಟಿಸಿ ನೋಡುತ್ತಾ, ಲೇ ಇವಳೆ, ಒಂದು ಮುತ್ತು ಕೊಡೆ ಎಂದು ಸಹಜವಾಗಿ ಕೇಳುತ್ತಾನೆ. ಏನೂ ಎಂದ ಋತ್ವಿ ತನ್ನ ಕಣ್ಣುಗಳನ್ನು ಕಮಲದ ಹೂವಿನ ಹಾಗೆ ಅರಳಿಸಿದರೆ, ಏನೂ ಅಲ್ಲ ಕಣೆ ಹುಡುಗಿ, ಒಂದು ಮುತ್ತು ಕೊಡು ಅಷ್ಟೇ ಎನ್ನುತ್ತಾ ರುಷ್ ತನ್ನ ಕೆನ್ನೆಯ ಮೇಲೆ ಕೈ ಇಡಲು, ಹೋಗಲೋ ನೀನು ಮೂತಿಗೆ ಮುತ್ತು ಬೇರೆ ಕೇಡು ಎಂದು ಜೋರು ಮಾಡಿದ ಋತ್ವಿ ಕಾರ್ ಡೋರ್ ತೆರೆಯಲು ನೋಡಿದರೆ ಅದು ಲಾಕ್ ಆಗಿದೆ. ಮತ್ತೆ ಪಕ್ಕದಲ್ಲಿ ನೋಡಲು ಅವಳ ಅತಿ ಸನಿಹದಲ್ಲಿ ಕುಳಿತಿರುವ ರುಷ್, ಈ ಸೀರೆ ನಿಂಗೆ ಚಂದ ಕಾಣುತ್ತೆ ಕಣೆ ಹುಡುಗಿ, ನಾನು ಮೊದಲ ಸಲ ನೋಡಿದಾಗ ಕೂಡ ನೀನು ಇದೇ ರೀತಿಯ ರೆಡ್ ಕಲರ್ ಸೀರೆ ಉಟ್ಟಿದ್ದು ಎಂದರೆ ಅಂದಿನ ಘಟನೆಗಳನ್ನು ನೆನೆದು ಎ ಸಿ ಕಾರಿನಲ್ಲೂ ಬೆವರುತ್ತಾ ಉಗುಳು ನುಂಗುತ್ತಾಳೆ ಋತ್ವಿ. ಕಥೆ ಮುಂದುವರಿಯುವುದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಿಮ್ಮ ತೀರ್ಥ ಶಿವು.